ಚಿತ್ರದುರ್ಗದ ಪ್ರತಿಷ್ಠಿತ ಖಾಸಗಿ ಹೋಟೆಲ್ ಮೇಲೆ ಪೊಲೀಸರು ರೈಡ್ ಮಾಡಿದ್ದಾರೆ. ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. chitradurga ಮತ್ತು davanagere ಯಲ್ಲಿ ಸಾಕಷ್ಟು ಕಡೆ ಈ ರೀತಿಯಾಗಿ ಅಕ್ರಮವಾಗಿ ಜೂಜನ್ನು ಆಡಿಸ್ತಿದ್ದಾರೆ. ಇದಕ್ಕೆ ಪೊಲೀಸರ ಸಾಥ್ ಕೂಡ ಇರುವಂಥದ್ದು. ಒನ್ kannada newsಗೆ ಸ್ವಾಗತ, ನಾನು ಯಶವಂತ್. chitradurga ಪ್ರತಿಷ್ಠಿತ ಖಾಸಗಿ ಹೋಟೆಲ್ ಮೇಲೆ ಪೊಲೀಸರು ರೈಡ್ ಮಾಡಿದ್ದಾರೆ. ಶುಕ್ರವಾರ ಸಂಜೆ ಪೊಲೀಸರು ರೈಡ್ ಮಾಡಿರುವಂಥದ್ದು. ಈ ಬಗ್ಗೆ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. ಯಾವ ಹೋಟೆಲ್ ಮೇಲೆ ರೇಡ್ ಮಾಡಿರುವಂಥದ್ದು, ಯಾಕೆ ರೇಡ್ ಮಾಡಿದ್ದಾರೆ ಎಲ್ಲವನ್ನು ಕೂಡ one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. ಇದು chitradurga ಪ್ರತಿಷ್ಠಿತ ಹೋಟೆಲ್ ಮೇಲೆ ಪೊಲೀಸರು ರೈಡ್ ಮಾಡಿರುವಂಥ ಸುದ್ದಿ. ಯಾವುದು ಹೋಟೆಲ್ ಬ್ರೇಕಿಂಗ್ ನೋಡ್ತಾ ಹೋಗೋಣಂತೆ. Let's break. ಜೂಜು ಅಡ್ಡೆ ಮೇಲೆ ಪೊಲೀಸರ ದಾಳಿ. chitradurga ಹೋಟೆಲ್ ಮೇಲೆ ದಾಳಿ. ಇಪ್ಪತ್ತೆಂಟು ಜನರನ್ನ ವಶಕ್ಕೆ ಪಡೆದ ಪೊಲೀಸರು. ಪ್ರತಿಷ್ಠಿತ ಹೋಟೆಲ್ನಲ್ಲಿ ಜೂಜಾಟ. congress ಮುಖಂಡನಿಗೆ ಸೇರಿದ ಹೋಟೆಲ್. ದುರ್ಗದ ಸಿರಿ ಹೋಟೆಲ್ ಮೇಲೆ ಪೊಲೀಸರ ದಾಳಿ. ಹೋಟೆಲ್ನ ರೂಮ್ನಲ್ಲಿ ಜೂಜಾಟ. ಖಚಿತ ಮಾಹಿತಿ ಮೇರೆಗೆ ಪೊಲೀಸರ ದಾಳಿ. ಎಸ್, ಇದು ಬ್ರೇಕಿಂಗ್ ನ್ಯೂಸ್. chitradurga ಪ್ರತಿಷ್ಠಿತ ಹೋಟೆಲ್ ದುರ್ಗದ ಸಿರಿ ಹೋಟೆಲ್ನಲ್ಲಿ ಇಪ್ಪತ್ತೆಂಟಕ್ಕೂ ಹೆಚ್ಚು ಜನ ಒಂದೇ ರೂಮ್ನಲ್ಲಿ ಜೂಜಾಟವನ್ನು ಆಡ್ತಾ ಇದ್ರು. ಜೂಜಾಟವನ್ನು ಆಡ್ತಿರುವಂತಹ ಮಾಹಿತಿಯ ಮೇರೆಗೆ ಹೊಳಲ್ಕೆರೆ ತಾಲೂಕು ಚಿತ್ರಹಳ್ಳಿ ಪೊಲೀಸ್ ಸ್ಟೇಷನ್ನ ಸಿ ಪಿ I ನೇತೃತ್ವದ ತಂಡ ದಾಳಿಯನ್ನು ಮಾಡಿದೆ. ಸುಮಾರು ಇಪ್ಪತ್ತೆಂಟಕ್ಕೂ ಹೆಚ್ಚು ಜನರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನೀವು ದೃಶ್ಯಗಳು ನೋಡ್ಬೋದು ಯಾವ ರೀತಿಯಾಗಿ ಪೊಲೀಸರು ವಶಕ್ಕೆ ಪಡಿತಿದ್ದಾರೆ ಅಂತೇಳಿ. ಇದೇ ಹೋಟೆಲ್ ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದೇ ಹೋಟೆಲ್ ಮೇಲೆ ಪೊಲೀಸರು ರೈಡ್ ಮಾಡುವಂಥದ್ದು. ಕಳೆದ ಅನೇಕ ತಿಂಗಳುಗಳಿಂದ ಈ ಹೋಟೆಲ್ನಲ್ಲಿ ಅಕ್ರಮವಾಗಿ ಜೂಜಾಟವನ್ನು ಆಡಿಸ್ತಾ ಇದ್ರು. ಜೂಜಾಟವೇ ಅಕ್ರಮ ಅದು. ಸೊ ಇಲ್ಲಿ ಜೂಜಾಟವನ್ನು ಆಡಿಸ್ತಾ ಇದ್ರು ಅಂತೇಳಿ ಖಚಿತ ಮಾಹಿತಿ ಮೇರೆಗೆ ಪೊಲೀಸ್ನವರು ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಎಸ್ ಪಿ ಅವರು. ಯಾಕಂದರೆ ಸ್ಥಳೀಯ ಮಾಹಿತಿಯ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟು ರೇಡ್ ಮಾಡಿಸ್ಲಿಕ್ಕೆ ಹೋದರೆ ಒಂದು ವೇಳೆ ಅವರು ಕಮಿಟ್ ಆಗಿದ್ದರೆ ಅವರಿಗೆ ಮಾಹಿತಿ ಹೋಗುತ್ತೆ ಅಂತೇಳಿ ಎಸ್ ಪಿ ನೇತೃತ್ವದ ತಂಡ ಏನು ಮಾಡಿದೆ ಅಂದರೆ ಬೇರೆ ಪೊಲೀಸ್ ಸ್ಟೇಷನ್ನ ಪೊಲೀಸರನ್ನು ಕರೆಸಿ ಈ ಒಂದು ರೇಡನ್ನು ಮಾಡಿರುವಂಥದ್ದು. ನೀವೇನು ದೃಶ್ಯದಲ್ಲಿ ನೋಡ್ತಿದ್ದೀರಿ, ಇದು chitradurga ಪ್ರತಿಷ್ಠಿತ ದುರ್ಗದ ಸಿರಿ ಹೋಟೆಲ್. congress ಮುಖಂಡ ಬಾಬು ರೆಡ್ಡಿಗೆ ಸೇರಿದಂಥ ಹೋಟೆಲ್ ಇದು. ಈ ಹೋಟೆಲ್ನಲ್ಲಿ ಕಳೆದ ಅನೇಕ ತಿಂಗಳಿನಿಂದ ಜೂಜಾಟವನ್ನು ಆಡಿಸ್ತಾ ಇದ್ರು ಅಂತೇಳಿ, ಒಂದೇ ರೂಮ್ನಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನ ಮೂವತ್ತು ಜನ ಸೇರಿಸಿ ಜೂಜಾಟವನ್ನು ಆಡಿಸ್ತಾ ಇದ್ರು ಅಂತೇಳಿ ಲಕ್ಷಾಂತರ ರೂಪಾಯಿ ಹಣ ಸಿಕ್ಕಿರುವಂತಹ ಮಾಹಿತಿ ಕೂಡ ಇದೆ.
ಶುಕ್ರವಾರ ಸಂಜೆ ಪೊಲೀಸರ ಟೀಮ್ ರೇಡ್ ಮಾಡಿ ಅಷ್ಟೂ ಜನರನ್ನು, ಅಲ್ಲೇನು ಇಸ್ಪೀಟನ್ನು ಆಡ್ತಿದ್ರು ಅಷ್ಟೂ ಜನರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಶಕ್ಕೆ ಪಡೆದು ಸ್ಟೇಷನ್ ಬೇಲ್ನ ಮೂಲಕ ಹೊರ ಮತ್ತೆ ಅವರನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ಇದು ಮೊದಲನೇ ಬಾರಿ ಅಲ್ಲ, ಚಿತ್ರದುರ್ಗದ ದುರ್ಗದ ಸಿರಿ ಹೋಟೆಲ್ ಏನಿದೆ, ದುರ್ಗದ ಸಿರಿ ಹೋಟೆಲ್ ಮೇಲೆ ಇದು ಎರಡನೇ ಬಾರಿ ರೇಡ್ ಆಗಿರುವಂಥದ್ದು. ಇಲ್ಲೇ ಅಕ್ರಮವಾಗಿ ಜೂಜಾಡಿಸ್ತಿದ್ರು ಅನ್ನೋ ಒಂದು ಮಾಹಿತಿ, ಆ ಮಾಹಿತಿ ಮೇರೆಗೆ ಪೊಲೀಸರು ಈಗ ದಾಳಿಯನ್ನು ಮಾಡಿದ್ದಾರೆ. ಇದು congress ಮುಖಂಡ ಬಾಬು ರೆಡ್ಡಿಗೆ ಸೇರಿದಂಥ ಹೋಟೆಲ್. ಚಳ್ಳಕೆರೆಯ ಶಾಸಕ ರಘುಮೂರ್ತಿ ಅವರ ಆಪ್ತ ಅವರಿಗೆ ಸೇರಿದಂತಹ ಹೋಟೆಲ್ ಇದು. ಸೊ ರಘುಮೂರ್ತಿಯವರ ಆಪ್ತ ಬಾಬು ರೆಡ್ಡಿ ಅವರು ಬಾಬು ರೆಡ್ಡಿಗೆ ಸಂಬಂಧಪಟ್ಟಂಥ ಹೋಟೆಲ್ನಲ್ಲಿ ಈ ರೀತಿಯಾಗಿ ಅಕ್ರಮವನ್ನು ಮಾಡ್ತಾ ಇದ್ರು ಅಂತೇಳಿ. ಚಿತ್ರದುರ್ಗದಲ್ಲಿ ಸಾಕಷ್ಟು ಕಡೆ ಪೊಲೀಸ್ನವರಿಗೇನೆ ಮಾಮೂಲಿಯನ್ನು ಕೊಟ್ಟು ಇಸ್ಪೀಟನ್ನು ಆಡಿಸ್ತಾ ಇದ್ದಾರೆ, ಕ್ಲಬ್ಗಳಲ್ಲಿ ಆಡಿಸ್ತಾ ಇದ್ದಾರೆ. ಕ್ಲಬ್ಗಳಿಗೆ ಪರ್ಮಿಷನ್ ಇರುವಂಥದ್ದು ರಮ್ಮಿ ಆಡಲಿಕ್ಕೆ, ಅದು ಕೂಡ ಅಲ್ಲಿ ಹಣಕಾಸಿನ ವಹಿವಾಟನ್ನು ಮಾಡುವಂತಿಲ್ಲ. ಆದರೆ ಚಿತ್ರದುರ್ಗ ಹಾಗೂ davanagere ಯ ಬಹುತೇಕ ಕಡೆಗಳಲ್ಲಿ ರಮ್ಮಿ ಕ್ಲಬ್ಗಳು ವರ್ಕ್ ಆಗ್ತಿದ್ದಾವೆ. ಬಯಲು ಪ್ರದೇಶದಲ್ಲಿ, ಅಡವಿ ಅಡವಿಗಳಲ್ಲಿ, ಏನೋ ಅರಣ್ಯ ಪ್ರದೇಶದಲ್ಲಿ ಇಸ್ಪೀಟ್ಗಳನ್ನು ಆಡಿಸ್ತಿದ್ದಾರೆ. ಪೊಲೀಸರೇ ಮುಂದೆ ನಿಂತು ಕಮಿಟ್ಟಾಗಿ ಆ ಸ್ಟೇಷನ್ನ ಸಿ ಪಿ ಐ ಇರ್ಬೋದು, ಡಿ ವೈ ಎಸ್ ಪಿ ಇರ್ಬೋದು, ಕಮಿಟ್ಟಾಗಿ ಇಸ್ಪೀಟನ್ನು ಆಡಿಸ್ತಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಚಳ್ಳಕೆರೆ ಇರ್ಬೋದು, ನಾಯಕನಹಟ್ಟಿ ಇರ್ಬೋದು, ಹಿರಿಯೂರು, ಹೊಳಕೆ ಹೊಳಲ್ಕೆರೆ, ಹೊಸದುರ್ಗ, ಸೊ ಇಲ್ಲೆಲ್ಲ ಕಡೆ ಕೂಡ ಸಾಕಷ್ಟು ಕಡೆ ಇಸ್ಪೀಟನ್ನು ಆಡಿಸ್ತಿದ್ದಾರೆ. ಯಾವುದೋ ಕಾಡಿನಲ್ಲಿ, ಯಾವುದೋ ಹೊಲಗಳಲ್ಲಿ, ಜಮೀನುಗಳಲ್ಲಿ ಇಸ್ಪೀಟನ್ನು ಆಡಿಸ್ತಿದ್ದಾರೆ. ಸೊ ಮಂತ್ಲಿ ಮತ್ತು ವೀಕ್ಲಿ ಫಿಕ್ಸ್ ಆಗುತ್ತೆ ಪೊಲೀಸ್ನವರಿಗೆ, ಆ ರೀತಿಯಾಗಿ ಆಗ್ತಾ ಇರುತ್ತೆ. ಬಹುಶಃ ದುರ್ಗದ ಸಿರಿ ಹೋಟೆಲ್ನವನು ಮಂತ್ಲಿ ಫಿಕ್ಸ್ ಮಾಡಿರಲಿಲ್ಲ ಅನ್ಸುತ್ತೆ, ಹಾಗಾಗಿ ರೇಡ್ ಆಗಿದೆ. ಇಲ್ಲಾಂದರೆ ರೇಡ್ ಆಗ್ತಾ ಇರಲಿಲ್ಲ. ಕಳೆದ ಎರಡು ಮೂರು ತಿಂಗಳಿಂದ ಇಲ್ಲಿ ಅಕ್ರಮವಾಗಿ ದಂಧೆ ನಡೀತಾ ಇದೆ, ಆದರೂ ಕೂಡ ರೇಡ್ ಆಗಿರಲಿಲ್ಲ. ಎಸ್ ಪಿ ಅವರಿಗೆ ಖಚಿತ ಮಾಹಿತಿ ಬರುತ್ತೆ. ಸೊ ಒಂದು ವೇಳೆ ಇದು ಕಮಿಟ್ ಆಗಿದ್ದಿದ್ರೆ ಎಸ್ ಪಿ ಅವ್ರಿಗೆ ಮಾಹಿತಿ ಹೋಗ್ತಿರ್ಲಿಲ್ಲ ಅನಿಸುತ್ತೆ. ಎಸ್ ಪಿ ಅವರಿಗೆ ಮಾಹಿತಿ ಬಂದ ನಂತರ ಎಸ್ ಪಿ ಅವರು ಬೇರೆ ಪೊಲೀಸ್ ಸ್ಟೇಷನ್ನ ಪೊಲೀಸರನ್ನು ಮುಂದೆ ಬಿಟ್ಟು ಸೊ ರೇಡನ್ನು ಮಾಡಿಸಿರುವಂಥದ್ದು. ಇದು ಚಿತ್ರದುರ್ಗದ ದುರ್ಗದ ಸಿರಿ ಹೋಟೆಲ್ ಮೇಲೆ ರೇಡ್ ಆಗಿರುವಂಥ ದೃಶ್ಯ. ಇಪ್ಪತ್ತೈದಕ್ಕೂ ಹೆಚ್ಚು ಜನರನ್ನು ಪೊಲೀಸರು ವಶಕ್ಕೆ ಪಡೆದು ಸ್ಟೇಷನ್ನ ಬೇಲ್ನಲ್ಲಿ ಅವ್ರನ್ನ ಬಿಡುಗಡೆಯನ್ನು ಮಾಡಿದ್ದಾರೆ. ಸೊ ಇಂತಹ ಜೂಜಾಟಕ್ಕೆ ಬ್ರೇಕ್ ಹಾಕಬೇಕು ಅಂತಂದರೆ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಕೂಡ ಈ ರೀತಿಯಾದ ರೇಡ್ಗಳನ್ನು ಆಗಬೇಕು. ಎಸ್ ಪಿ ಅವರೇನಿದ್ದಾರೆ, I G ಅವರೇನಿದ್ದಾರೆ, ಅವರ ಸ್ಪೆಷಲ್ ಸ್ಕ್ವಾಡ್ ಅಂತ ಏನಿರುತ್ತೆ ಅಥವಾ ಸ್ಪೆಷಲ್ ಟೀಮ್ ಅಂತ ಏನು ಮಾಡ್ಕೊಂಡಿರ್ತಾರೆ, ಆ ಟೀಮ್ಗಳನ್ನು ಮುಂದಕ್ಕೆ ಬಿಟ್ಟು ಈ ರೀತಿಯಾಗಿ ರೇಡನ್ನು ಮಾಡಿದ್ರೆ ಬಹುಶಃ ಸಾಕಷ್ಟು ಕುಟುಂಬಗಳಿಗೆ ನೀವು ಜೀವ ಕೊಟ್ಟಂತಾಗುತ್ತೆ. ದುರ್ಗದ ಸಿರಿ ಹೋಟೆಲ್ ಮೇಲೆ ರೇಡ್ ಮಾಡಿದಂಥ ಪೊಲೀಸರು ಇಪ್ಪತ್ತೈದಕ್ಕೂ ಹೆಚ್ಚು ಜನರನ್ನು ವಶಕ್ಕೆ ಪಡೆದಿದ್ದಾರೆ. ಸ್ಟೇಷನ್ ಬೇಲ್ನಲ್ಲಿ ಅವರನ್ನು ಮತ್ತೆ ಬಿಡುಗಡೆಯನ್ನು ಮಾಡಿದ್ದಾರೆ. ಚಿತ್ರದುರ್ಗ ಮತ್ತು davanagere ಯಲ್ಲಿ ಸಾಕಷ್ಟು ಕಡೆ ಈ ರೀತಿಯಾಗಿ ಅಕ್ರಮವಾಗಿ ಜೂಜನ್ನು ಆಡಿಸ್ತಿದ್ದಾರೆ, ಜೂಜಾಟದ ದಂಧೆಯನ್ನು ನಡೆಸ್ತಿದ್ದಾರೆ. ಇದಕ್ಕೆ ಪೊಲೀಸರ ಸಾಥ್ ಕೂಡ ಇರುವಂಥದ್ದು. ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರೀತಿಯಾಗಿ ರೇಡನ್ನು ಮಾಡಿದ್ರೆ ಮಾತ್ರ ಇಂತಹ ದಂಧೆಗಳಿಗೆ ಕಡಿವಾಣವನ್ನು ಹಾಕ್ಬೋದು, ಅವರ ಹೆಂಡತಿ ಮಕ್ಕಳು ನೆಮ್ಮದಿಯಿಂದ ಬದುಕಲಿಕ್ಕೆ ಅವಕಾಶ ಆಗುತ್ತೆ. ಎಸ್, ಇದು ಚಿತ್ರದುರ್ಗದ ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆಗೆ ನಾನು ತಮ್ಮನ್ನು ಭೇಟಿ ಆಗ್ತೀನಿ. ಅದ್ರಲ್ಲಿ ನೋಡ್ತಾ ಇರಿ one kannada news.